And Jayanna, ಹೋಗೋಣ, thank you. Karthik, thank you so much. Yogi, thank you. And last but not the least, the captain of the ship, Rohit sir. Rohit sir, phone ED sir. ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು, because you have given me a different character. ಅಂದರೆ ಇಲ್ಲಿವರೆಗೂ ನಾನು ನಟನೆ ಮಾಡದೇ ಇರುವಂಥ ಒಂದು ಕ್ಯಾರೆಕ್ಟರ್ನ ನನಗೆ ಕೊಟ್ಟಿದ್ದೀರಾ. ಇವತ್ತು ಜನ ಅದನ್ನು, ಆ್ಯಕ್ಚುಲಿ ಇನ್ನೊಂದು ಒಂದು ಸೀಕ್ರೆಟ್ನ ಹೇಳ್ತೀನಿ. ಇಲ್ಲಿವರೆಗೂ I think ಅವರೊಬ್ಬರಿಗೆ ಗೊತ್ತಿತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ. ಈಗ ತಾನೇ ಸತೀಶ್ಗೆ ಹೇಳ್ತಾ ಇದ್ದೆ. ಇಂಟ್ರಡಕ್ಷನ್ ನನಗೆ ಹೇಳಿದಾಗ ಚೆನ್ನಾಗಿತ್ತು ಕತೆ ಕೇಳಿದಾಗ. ಶೂಟಿಂಗ್ಗೆ ಅಂತ ಹೋದೆ. ಪ್ರಾಬ್ಲಮ್ ಏನಂದರೆ, it is one shot. ನನ್ನ ಇಂಟ್ರಡಕ್ಷನ್ ಇವತ್ತು ನೋಡೋ ಪ್ರತಿಯೊಬ್ಬರು ಇಷ್ಟಪಟ್ಟಿರೋದು, it is shot in one shot. ಆ ಶಾರ್ಟಲ್ಲಿ ಏನಂದರೆ ಕಲರ್ ಹಾಕ್ಬಿಡ್ತಾರೆ ನನ್ನ ಮೇಲೆ. ಸೊ ಇವ್ರು ಹೇಳಿದ್ರು, ಸರ್ ಡ್ಯಾನ್ಸ್ ಮಾಡ್ಕೊಂಬ. ಡ್ಯಾನ್ಸ್ ಅಂದ ತಕ್ಷಣ ನನಗೆ ಗಾಬರ ಸ್ಟಾರ್ಟ್ ಆಗೋಯ್ತು, because first of all I'm not a dancer. ಭಾಳ ಕಷ್ಟ ನನಗೆ ಡ್ಯಾನ್ಸ್ ಮಾಡೋದು. ಸೊ ಶಾರ್ಟಲ್ಲಿ ಏನಾಯಿತು ಅಂದರೆ, ಜೀಪಿಂದ ಇಳಿತೀನಿ, ಬಂದು ನಿಂತ್ಕೋತೀನಿ. ನಿಂತ್ಕೊಂಡಿದ್ದ ತಕ್ಷಣ ಫ್ರೀಸ್ ಆಗ್ಬಿಟ್ಟೆ ನಾನು. ಏನು ಮಾಡೋದು ನೆಕ್ಸ್ಟ್ ಅಂತ ಗೊತ್ತಾಗಿಲ್ಲ. ಕಟ್ ಅಂತ ಹೇಳೋಷ್ಟರಲ್ಲಿ ವೇಣು ಮತ್ತು ನಮ್ಮ ಇಡೀ ಅಸಿಸ್ಟೆಂಟ್ ಡೈರೆಕ್ಟರ್ ಟೀಮ್ ಎಲ್ಲ ಟಪ್ ಅಂತ ಕಲರ್ ಹಾಕ್ಬಿಟ್ರು. ಕಲರ್ ಆದ ತಕ್ಷಣ ಹಿಂಗೆ ತಕ್ಕ ಮುಖ ಹಿಂಗೆ ತಿರ್ಸ್ಕೊಂಬಿಟ್ಟೆ. ತಲೆ ಕೆಟ್ಟೋಯ್ತು, ಹೆಂಗಪ್ಪ ಡ್ಯಾನ್ಸ್ ಮಾಡೋದು ಇವಾಗ? ನಡ್ಕ ಸ್ಟಾರ್ಟ್ ಆಗೋಯ್ತು. Then I just started with my head. ಹಿಂಗೆ ಅನ್ಕೊಂಡು ಯೋಚನೆ ಮಾಡ್ತಾ ಇದ್ದೆ, ಹೆಂಗೆ ಸ್ಟಾರ್ಟ್ ಮಾಡೋದು, ಏನು ಡ್ಯಾನ್ಸ್ ಮಾಡೋದು, and it just happened. It was magical, that moment. Thank you sir for giving me such a fantastic introduction ಸಿನಿಮಾದಲ್ಲಿ. ಇವತ್ತು ಅದು ಆ character ACP Durga Prasad has become so popular and so viral. ನಮ್ಮ ಇಡೀ ಕರ್ನಾಟಕದ ಕಲಾಭಿಮಾನಿಗಳಿಗೆ, ನಮ್ಮ ಅನ್ನದಾತರಿಗೆ ನಾನು ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಜೊತೆ ಪರ್ಫಾರ್ಮ್ ಮಾಡೋಂಥ ಎಲ್ಲ ಸಹನಟರಿಗೆ, ರಾಹುಲ್ಗೆ, ನಾಯಕ ನಟಿ ಸಂಜನಾಗೆ, ಸಂಪದಾಗೆ, ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದಗಳು. ಆಮೇಲೆ ಈ ವೇದಿಕೆ ಮೇಲೆ ನಾನು ಶ್ರುತಿ ಮೇಡಮ್ ಬಗ್ಗೆ ಹೇಳಬೇಕು. She was my all time crush. ಮೊದಲನೇದಾಗಿ ಕಲ್ಯಾಣೋತ್ಸವ ಚಿತ್ರಕ್ಕೆ ನಮ್ಮ ತಂದೆಯವರ ನಿರ್ದೇಶನದಲ್ಲಿ ಅವ್ರು ಬಂದರು. ಈಗಲೂ ಜ್ಞಾಪಕ ಇದೆ, ಅಂಬರೀಷ್ ಮಾಮನ್ನ ಪಟ್ಟ ಅಭಿಮಾನಿ ನಾನು. ಸೊ ಅಲ್ಲಿಗೆ ಅವ್ರನ್ನ ನೋಡೋಕೆ ಹೋಗಿದ್ದೆ. ಮೊದಲನೇ ಸರಿ ಅವ್ರನ್ನ ನೋಡಿದಾಗ ಒಂದು ಬ್ಲೂ ಸ್ಯಾರಿ ಉಟ್ಕೊಂಡಿದ್ರು, and she was looking so beautiful. ಇವತ್ತಿಗೂ ಅಷ್ಟೇ ಮುದ್ದಾಗಿ ಬ್ಯೂಟಿಫುಲ್ ಆಗಿದ್ದಾರೆ.